ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ಭಗವಾನ್ ವಿಷ್ಣು ಗರುಡನಿಗೆ ಸತ್ತ ಮೇಲೆ ಸ್ವರ್ಗ ಸಿಗಲು ಏನು ಮಾಡಬೇಕೆಂದು ಹೇಳುತ್ತಿದ್ದರು. ಆಗ ಗರುಡನು ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರಭು, ಒಬ್ಬ ವ್ಯಕ್ತಿಯು ಈ ಜನ್ಮದಲ್ಲಿ ಮಾಡಿದ ಕರ್ಮ ಫಲಿತಾಂಶಗಳನ್ನು ಅನುಭವಿಸುತ್ತಾನೆ ಎಂದು ನೀವು ಹೇಳಿದ್ದೀರಿ. ಆದರೆ ಎಲ್ಲ ಪುಣ್ಯ ಕಾರ್ಯಗಳಿಗಿಂತ ಶ್ರೇಷ್ಠವಾದ ಒಂದು ಕಾರ್ಯವನ್ನು ಹೇಳಬಹುದಾ ಎಂದು ಕೇಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ, ಹೌದು ಗರುಡ, ಎಲ್ಲ ಪುಣ್ಯಗಳಲ್ಲಿ ಗುರುಭಕ್ತಿಯು ಶ್ರೇಷ್ಠ. ಒಬ್ಬ ಶಿಷ್ಯನಿಗೆ ಗುರುಭಕ್ತಿ ಇದ್ದರೆ ಅವನ ಜೀವನ ಸಾರ್ಥಕವಾಗುತ್ತದೆ ಮತ್ತು ಪಾಪಗಳಿಂದ ಮುಕ್ತನಾಗಬಹುದು. ನಂತರ ಭಗವಾನ್ ವಿಷ್ಣು ಒಂದು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಒಂದು ಕಾಲದಲ್ಲಿ ಒಬ್ಬ ಶಿಷ್ಯನು ತನ್ನ ಗುರುಗಳ ಸೇವೆಯನ್ನು ಬಹಳ ಶ್ರದ್ಧೆಯಿಂದ ಮಾಡುತ್ತಿದ್ದನು. ಅವನು ಗುರುಗಳ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸುತ್ತಿದ್ದನು. ಗುರುಗಳಿಗಾಗಿ ಕಾಡಿನಿಂದ ಸೌದೆ ತರುವುದು, ಹಣ್ಣು ಹಂಪಲು ತರುವುದು, ಆಶ್ರಮವನ್ನು ಸ್ವಚ್ಛವಾಗಿಡುವುದು, ಗುರುಗಳಿಗೆ ಬೇಕಾದ ಆಹಾರವನ್ನು ತಯಾರಿಸುವುದು, ಹೀಗೆ ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದನು. ಗುರುಗಳು ಹೇಳಿದ ಪ್ರತಿಯೊಂದು ಮಾತನ್ನು ವೇದವಾಕ್ಯವೆಂದು ಪರಿಗಣಿಸುತ್ತಿದ್ದನು. ಒಂದು ದಿನ ಕಾಡಿನ ಆಶ್ರಮದ ಬಳಿ ಭಾರೀ ಪ್ರವಾಹ ಬಂದಿತು. ಆ ನದಿಯು ಎಲ್ಲವನ್ನು ಮುಳುಗಿಸುತ್ತಾ ಸಾಗಿತ್ತು. ಗುರುಗಳು ವಯಸ್ಸಾದ ಕಾರಣದಿಂದ ಚಲಿಸಲಾಗದೆ ಆಶ್ರಮದಲ್ಲಿ ಸಿಕ್ಕಿಬಿದ್ದರು. ಪ್ರವಾಹದ ನೀರು ಆಶ್ರಮಕ್ಕೆ ನುಗ್ಗುತ್ತಿದ್ದಂತೆ ಶಿಷ್ಯನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಗುರುಗಳನ್ನು ಹೇಗೆ ಕಾಪಾಡಬೇಕೆಂದು ಅವನು ಚಿಂತಿಸುತ್ತಿದ್ದನು. ಆದರೆ ಅವನು ಧೈರ್ಯ ಕಳೆದುಕೊಳ್ಳಲಿಲ್ಲ. ಶಿಷ್ಯನು ಗುರುವನ್ನು ತನ್ನ ಬೆನ್ನಿಗೆ ಎತ್ತಿಕೊಂಡು ಅಪಾಯವನ್ನು ಲೆಕ್ಕಿಸದೆ ನದಿಯನ್ನು ದಾಟಿಸಿದನು. ಆ ನದಿಯಲ್ಲಿ ಭಾರೀ ಪ್ರವಾಹಕ್ಕೆ ಸಿಲುಕಿದರೂ ಅವನು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಗುರುಗಳನ್ನು ಸುರಕ್ಷಿತವಾಗಿ ಕರೆದೊಯ್ದನು. ಅವನು ತನ್ನ ದೇಹವನ್ನು ಕಷ್ಟಪಡಿಸಿ ಪ್ರವಾಹದ ವಿರುದ್ಧ ಹೋರಾಡುತ್ತಾ ಗುರುಗಳನ್ನು ಸುರಕ್ಷಿತ ಸ್ಥಳಕ್ಕೆ ತಲುಪಿಸಿದನು. ಗುರುಗಳು ಶಿಷ್ಯನ ನಿಸ್ವಾರ್ಥ ಸೇವೆಯನ್ನು ಕಂಡು ಸಂತೋಷದಿಂದ ಆಶೀರ್ವದಿಸಿದರು. ಮಗು, ನಿನ್ನ ನಿಸ್ವಾರ್ಥ ಸೇವೆಯಿಂದ ನೀನು ಸ್ವರ್ಗದಲ್ಲಿ ಶ್ರೇಷ್ಠ ಸ್ಥಾನಕ್ಕೆ ಅರ್ಹನಾಗುವೆ. ನಿನ್ನ ಗುರುಭಕ್ತಿಯು ನಿನಗೆ ಮೋಕ್ಷವನ್ನು ತರುತ್ತದೆ. ಈ ಕಥೆಯನ್ನು ಹೇಳಿದ ವಿಷ್ಣುವು ಗರುಡನಿಗೆ ಹೇಳುತ್ತಾರೆ, ನೀನು ಯಾವುದೇ ಪುಣ್ಯ ಕಾರ್ಯವನ್ನು ಮಾಡಿದರೂ ಅದರಲ್ಲಿ ಶ್ರದ್ಧೆ ಮತ್ತು ಗುರುವಿನ ಮೇಲಿನ ಭಕ್ತಿ ಇರಬೇಕು. ಜೊತೆಗೆ ತಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಪಾಲಿಸಿದವರು ಈ ಜನ್ಮದಲ್ಲಿಯೇ ಮೋಕ್ಷವನ್ನು ಪಡೆಯಬಹುದು. ಗುರುಭಕ್ತಿಯ ಮಹತ್ವ ಮತ್ತು ಅದರ ಆಳವಾದ ಅರ್ಥ ಏನೆಂದರೆ, ಗುರುಭಕ್ತಿ ಎಂದರೆ ಕೇವಲ ಗುರುಗಳಿಗೆ ಸೇವೆ ಮಾಡುವುದಲ್ಲ, ಗುರುಗಳ ಜ್ಞಾನವನ್ನು ಗೌರವಿಸುವುದು, ಅವರು ನೀಡುವ ಉಪದೇಶಗಳನ್ನು ಪಾಲಿಸುವುದು ಮತ್ತು ಅವರ ಮಾರ್ಗದರ್ಶನದಲ್ಲಿ ನಡೆಯುವುದು. ಗುರುಗಳು ನಮ್ಮ ಜೀವನದಲ್ಲಿ ಜ್ಞಾನದ ಬೆಳಕನ್ನು ನೀಡುತ್ತಾರೆ, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ. ಗುರುಗಳು ನಮ್ಮನ್ನು ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೊಳಗೆ ಕರೆದೊಯ್ಯುತ್ತಾರೆ. ಗುರುಗಳು ನಮ್ಮ ಜೀವನದಲ್ಲಿ ತಂದೆ ತಾಯಿಯಂತೆ, ಮಾರ್ಗದರ್ಶಕರಂತೆ ಮತ್ತು ಸ್ನೇಹಿತರಂತೆ ಇರುತ್ತಾರೆ. ಅವರು ನಮ್ಮನ್ನು ಪ್ರೀತಿಸುತ್ತಾರೆ, ಬೆಂಬಲಿಸುತ್ತಾರೆ ಮತ್ತು ಪ್ರೋತ್ಸಾಹಿಸುತ್ತಾರೆ. ಅವರು ನಮ್ಮನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡಲು ಸಹಾಯ ಮಾಡುತ್ತಾರೆ. ಗುರುಭಕ್ತಿಯು ನಮಗೆ ಶಾಂತಿ, ನೆಮ್ಮದಿ, ಸಂತೋಷವನ್ನು ನೀಡುತ್ತದೆ. ಗುರುಭಕ್ತಿಯಿಂದ ನಾವು ನಮ್ಮ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು. ಗುರುಭಕ್ತಿಯಿಂದ ನಾವು ನಮ್ಮ ಆತ್ಮವನ್ನು ಸ್ವಚ್ಛಗೊಳಿಸಬಹುದು. ನಿಸ್ವಾರ್ಥ ಸೇವೆ ಎಂದರೆ ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡುವುದು. ನಿಸ್ವಾರ್ಥ ಸೇವೆಯು ನಮಗೆ ಸಂತೋಷವನ್ನು ನೀಡುತ್ತದೆ. ನಿಸ್ವಾರ್ಥ ಸೇವೆಯಿಂದ ನಾವು ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ಉತ್ತಮ ಸ್ಥಳವನ್ನಾಗಿ ಮಾಡಬಹುದು. ನಿಸ್ವಾರ್ಥ ಸೇವೆಯು ನಮಗೆ ಸಹಾನುಭೂತಿ, ದಯೆ ಮತ್ತು ಪ್ರೀತಿಯನ್ನು ಕಲಿಸುತ್ತದೆ. ನಿಸ್ವಾರ್ಥ ಸೇವೆಯಿಂದ ನಾವು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡಬಹುದು. ಹಾಗೆ ಕರ್ತವ್ಯ ನಿಷ್ಠೆ ಎಂದರೆ ನಮ್ಮ ಜವಾಬ್ದಾರಿಗಳನ್ನು ಶ್ರದ್ಧೆಯಿಂದ ಪಾಲಿಸುವುದು. ಕರ್ತವ್ಯ ನಿಷ್ಠೆಯು ನಮಗೆ ಯಶಸ್ಸನ್ನು ತರುತ್ತದೆ. ಕರ್ತವ್ಯ ನಿಷ್ಠೆಯಿಂದ ನಾವು ನಮ್ಮ ಜೀವನದಲ್ಲಿ ಗೌರವವನ್ನು ಗಳಿಸಬಹುದು. ಕರ್ತವ್ಯ ನಿಷ್ಠೆಯು ನಮಗೆ ಶಿಸ್ತು ಮತ್ತು ತಾಳ್ಮೆಯನ್ನು ಕಲಿಸುತ್ತದೆ. ಕರ್ತವ್ಯ ನಿಷ್ಠೆಯಿಂದ ನಾವು ನಮ್ಮ ಗುರಿಗಳನ್ನು ಸಾಧಿಸಬಹುದು. ಕರ್ತವ್ಯ ನಿಷ್ಠೆಯಿಂದ ನಾವು ನಮ್ಮ ಜೀವನವನ್ನು ಸಾರ್ಥಕಗೊಳಿಸಬಹುದು ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಗರುಡ ಪುರಾಣವು ನಮಗೆ ಗುರುಭಕ್ತಿ, ನಿಸ್ವಾರ್ಥ ಸೇವೆ ಮತ್ತು ಕರ್ತವ್ಯ ನಿಷ್ಠೆಯ ಮಹತ್ವವನ್ನು ತಿಳಿಸುತ್ತದೆ. ಈ ತತ್ವಗಳನ್ನು ಪಾಲಿಸುವುದರಿಂದ ನಾವು ನಮ್ಮ ಜೀವನವನ್ನು ಉತ್ತಮಗೊಳಿಸಬಹುದು ಮತ್ತು ಮೋಕ್ಷವನ್ನು ಪಡೆಯಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.